ಆರ್.ಜಿ.ಎಂ ಕನ್‌ಸ್ಟ್ರಕ್ಷನ್ ನೇತೃತ್ವದಲ್ಲಿ ಸಿಕಾ ಮಳಿಗೆ ಉದ್ಘಾಟಿಸಿದ ಸಾರಾ ಮಹೇಶ್. ಕಟ್ಟಡದ ನಿರ್ಮಾಣದ ಸಂದರ್ಭದಲ್ಲಿ ಅಡಿಪಾಯದಿಂದ ಛಾವಣಿಯವರೆಗೆ ಕಟ್ಟಡವು ಸಂಪೂರ್ಣ ಜಲನಿರೋಧ ಆಗಿರುವಂತೆ ನೋಡಿಕೊಳ್ಳುವ ಉತ್ಪನ್ನಗಳಿಗೆ ಸಂಬಂಧಿಸಿದ ಸಿಕಾ ಮಳಿಗೆಯನ್ನು ಗುರುವಾರ ಮಾಜಿ ಸಚಿವರಾದ ಸಾರಾ ಮಹೇಶ್ ರವರು ಉದ್ಘಾಟಿಸಿದರು. ನಗರದ ಚಾಮರಾಜ ಮೊಹಲ್ಲಾ ಡಿ. ಸುಬ್ಬಯ್ಯ ರಸ್ತೆಯ 298ನೇ ಸಂಖ್ಯೆಯ ಕಟ್ಟಡದಲ್ಲಿ ಈ ಮಳಿಗೆ ಉದ್ಘಾಟನೆಯಾಗಿದ್ದು, ಆರ್.ಜಿ.ಎಂ ಕನ್‌ಸ್ಟ್ರಕ್ಷನ್ ಸಂಸ್ಥಾಪಕರಾದ ಮಯೂರಗೌಡ ಮತ್ತಿತರ ಮಾಲೀಕತ್ವದಲ್ಲಿ ಈ ಮಳಿಗೆ ಕಾರ್ಯನಿರ್ವಹಿಸಲಿದೆ. ಸಿಕಾ ಕಂಪನಿಯು ಸುಮಾರು 100 ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಪ್ರಾವೀಣ್ಯತೆ ಹೊಂದಿರುವ ಸ್ವಿಟ್ಜರ್ಲೆಂಡ್ ಮೂಲದ ರಾಸಾಯನಿಕ ಕಂಪನಿಯಾಗಿದೆ. ಇದರ ಉತ್ಪನ್ನಗಳನ್ನು ತಾವು ಈಗಾಗಲೇ ಬಹುದೊಡ್ಡ ಕಂಪನಿಗಳಿಗೆ ಪೂರೈಸುತ್ತಿದ್ದೇವೆ. ನಗರದ ಜನಸಾಮಾನ್ಯರು ಇದರ ಪ್ರಯೋಜನ ಪಡೆಯಲಿ ಎಂದು ಮೈಸೂರಿನಲ್ಲಿ ಈ ಮಳಿಗೆ ಆರಂಭಿಸಲಾಗುತ್ತಿದೆ ಎಂದು ಮಯೂರ್ ಗೌಡರವರು ಹೇಳಿದರು. ಈ ಸಂದರ್ಭದಲ್ಲಿ ಆರ್.ಜಿ.ಎಂ ಕನ್‌ಸ್ಟ್ರಕ್ಷನ್ನ ಸಹ ಸಂಸ್ಥಾಪಕರಾದ ಕುಮುದಾ ಮಯೂರ್, ಎಸ್.ಆರ್. ಬಾಹುಬಲಿ, ವಿಷ್ಣುಶ್ರೀ ಪ್ರಸಾದ್ ಮತ್ತಿತರರು ಉಪಸ್ಥಿತರಿದ್ದರು.
ಬೈಕ್ ಕವರ್ ಆಗಬೇಕು ಸರ್ ಮೇಯ್ನ್ ಆಗಿ ನಮಗೆ.
ನೀವು ಸ್ವಲ್ಪ ಒಳಗೆ ಬರಬೇಕಿತ್ತು.
ಮಂಜಾನ ಒಂದು ನಿಮಿಷ ಬನ್ನಿ. ಚೂರು ಇದು ಓಪನ್ ಮಾಡ್ಕೊಡಿ, ಅವರು ಒಳಗೋಗ್ಬೋದು ಗೇಟ್.
ಈ ಕಡೆ ಬನ್ನಿ ಸರ್, ಬರೀ ಸರ್, ಇರಿ ಸರ್, ಇರಿ ಸರ್.
ಬನ್ನಿ ಸರ್, ಈ ಕಡೆ ಈ ಕಡೆ ಬನ್ನಿ.
ಸರ್, ಇಲ್ಲಿ ನೋಡಿ.
ಹಾಂ, ಇದೆ ಸರ್ ಅದು ಟೇಪ್ಗಳು, ಈ ಟೇಪ್ಗಳೇನೆ.
ನಾನು ತಗೋತೀನಿ, ಕರೆಸ್ಕೊಡಿ ಸರ್.
ಬಂದರು ಬಂದರು ಸರ್. ಸರ್, ಪವನ್ ಸರ್.
ಬರ್ತಾರೆ ಬರ್ತಾರೆ.
ಏನಂದ್ರು ರವಿಕುಮಾರ್ ಸರ್?
ಆಯ್ತು, ಮಾಡಿ. ಇವ್ರಿಗೇನಾರು ವೀಸಾ ಕೊಡ್ಬೇಕಾಯ್ತು.
ಹಾಂ, ಹೌದಾ? ಇಲ್ಲ, ಈಗ ಅದೇ ಸಿಚುಯೇಷನ್ ಕರೆಕ್ಟಾಗಿ ಸಿಂಕ್ ಆಯಿತು ಆ್ಯಕ್ಚುಲಿ ಸರ್.
ಸ್ಲೈಡ್ ಸ್ವಲ್ಪ ಕ್ಲೋಸ್.
ಸರ್ ಬಂದರು ಅನ್ಸುತ್ತೆ.
Thank you.
ಹೌದು.
ಸೀಕಾ ವಾಟರ್ ಪ್ರೂಫಿಂಗ್ ಸೊಲ್ಯೂಷನ್ಸ್ ಈಗ ಮೈಸೂರು ನಗರಕ್ಕೆ ಪರಿಚಯಿಸಿದ್ದೇವೆ. ಸೊ ಸೀಕಾ ಕಂಪ್ನಿ 1910ರಲ್ಲೇ ಸ್ಥಾಪಿತ ಆಯಿತು. ಇದು ಮೂಲತಃ ಸ್ವಿಟ್ಜರ್ಲ್ಯಾಂಡ್ ಬೇಸ್ಡ್ ಕಂಪನಿ. ಸೊ ಒಂದೊಂದು ಬಿಲ್ಡಿಂಗ್ನ ಬೇಸ್ಮೆಂಟಿಂದ ಹಿಡಿದು ಟಿಲ್ ರೂಫ್ವರೆಗೆ ನಿಮಗೆ ಎಲ್ಲ ವಾಟರ್ ಪ್ರೂಫಿಂಗ್ ಸೊಲ್ಯೂಷನ್ಸ್ನ RGM ವತಿಯಿಂದ ಸೀಕಾ ನೀಡ್ತಾ ಬರ್ತಿದೆ. ಸೊ ಹಾಗಾಗಿ ಮೈಸೂರು ಜನತೆ ಇದನ್ನು ಸದುಪಯೋಗ ಪಡಿಸ್ಕೋಬೇಕಾಗಿ ತಮ್ಮಲ್ಲಿ ಎಲ್ಲರಲ್ಲೂ ವಿನಂತಿ.
ಸೀಕಾ ಇಂಡಿಯಾಯಿಂದ ಏನಂದರೆ ನಮ್ಮಲ್ಲಿ ಪ್ರಾಡಕ್ಟ್ಸ್ ಏನಿದೆ ಅಂದರೆ ವಾಟರ್ ಪ್ರೂಫಿಂಗ್ ಇದೆ, ಸೀಲೆಂಟ್ಸ್ ಇದೆ, ಮನೇಲಿ ಟೈಲ್ಸ್ ಏನು ಮಾಡ್ತೀವಿ, ಟೈಲ್ ಅಡೆಸಿವ್ಸು, ಟೈಲ್ ಗ್ರೌಟು. ಅಂದರೆ ಒಂದು ಕಟ್ಟಡ ಕಟ್ಟೋದ್ರಲ್ಲಿ ಕಟ್ಟುವಾಗ ಏನೇನು ಬೇಕು ಮತ್ತು ಕಟ್ಟಾದ್ಮೇಲೆ ಅದನ್ನು ಮೇಂಟೈನ್ ಮಾಡೋಕ್ಕೆ ಏನೇನು ಬೇಕು, ಆ ಎಲ್ಲ ಪ್ರಾಡಕ್ಟ್ಸನ್ನು ಕಂಪ್ಲೀಟ್ ರೇಂಜ್ ಪೂರ್ತಿನೂ ನಮ್ಮಲ್ಲಿ ಸಿಗುತ್ತೆ. ಮತ್ತು ಅಪ್ಲಿಕೇಶನು ನಮ್ಮ RGM enterprise ಅವ್ರು ಮಾಡ್ತಾರೆ, ಮೆಟೀರಿಯಲ್ ಸಪ್ಲೈಸು ಅವರೇ ಮಾಡಿ ಕೊಡ್ತಾರೆ. ಅಷ್ಟೇ sir.
Cost ಹೇಗಿರುತ್ತೆ ಸರ್?
ಸರ್, ಕಾಸ್ಟು ಮಾರ್ಕೆಟ್ ಕಾಸ್ಟೇ ಇದೆ. ಕೆಲವುದೆಲ್ಲ ಲೈಫ್ ಚೆನ್ನಾಗಿದೆ ಅಂದರೆ ಕಾಸ್ಟ್ ಕಡಿಮೆ ಆಗುತ್ತೆ ನಿಮಗೆ ವರ್ಕ್ ಮಾಡೋದ್ರಿಂದ. ಮತ್ತು ಅದ್ರದ್ದು ಎಲ್ಲರೂ ಹೇಳ್ತಾರೆ ಏನು ಲೈಫ್ ಬರಬೇಕಲ್ಲ, ಆ ಲೈಫ್ ಜಾಸ್ತಿನೇ ಬರುತ್ತೆ ಸರ್.
ಸೊ ಈ RGM ಗ್ರೂಪ್ಸ್ನ ಪ್ರೊಪ್ರೈಟರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಸೊ ಈಗ ನಮ್ಮ ಒಂದು ವಿಶೇಷತೆ ಏನು ಅಂತಂದರೆ, ನಮ್ಮ ಆಫೀಸಲ್ಲಿ ಈಗ ಥರ್ಮಲ್ ಕ್ಯಾಮ್ರಾ ಅಂತ ಒಂದು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಸೊ ಇದು ಹೆಂಗೆ ಅಂತ ಹೇಳಿದರೆ, ಲೀಕೇಜು ಮತ್ತು ಸೀಪೇಜಸ್ ಏನಿದೆ ಈಗ ನೀವು ಕಣ್ಣಲ್ಲಿ ನೋಡ್ತಿದ್ರಿ, ಬಟ್ ಇದು ಸ್ಕ್ಯಾನಿಂಗ್ ಮಾಡಿ ಹೇಳುತ್ತೆ ಯಾವ ಥರ ಬರುತ್ತೆ, ಸೀಪೇಜ್ ಎಲ್ಲಿಂದ ಬರ್ತಾ ಇದೆ, ಮೂಲ ಎಲ್ಲಿದೆ, ಪ್ರತಿಯೊಂದನ್ನು ಡಿಟೆಕ್ಟ್ ಮಾಡಿ ಒಂದು ರಿಪೋರ್ಟ್ ಮಾಡಿ ಕೊಡ್ತೀವಿ ನಾವು. ಸೊ ಆವಾಗ ನಿಮಗೆ ಏನು ಹೆಲ್ಪ್ ಆಗುತ್ತೆ ಅಂದರೆ, ನಾವು ಏನು ಡಿಟೆಕ್ಟ್ ಮಾಡಿರ್ತೀವಿ, ಸೊ ಆ ಒಂದು ಜಾಗಕ್ಕೆ ಮಾತ್ರ ನಾವು ಟ್ರೀಟ್ಮೆಂಟ್ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಎಲ್ಲರಿಗೂ.
ಹ್ಞೂ.